ಗುಡ್ ಮಾರ್ನಿಂಗ್ ಮಾತೆಲ್ಲ, ಎಂಚ ಉಲ್ಲೆರ್? ಓ ಮೈ ಗಾಡ್, ಟ್ರೈನ್ ಬತ್ತುಂಡು. ಬೊಕ್ಕ ಅಂಚೆಡ್ ಪೊಲೀಸ್ ತಕಲ್ನ ಗಾಡಿ ಬರೊಂದುಂಡು. ಸೊ ಯಾನ್ ಇತ್ತೆ ಒಂಜಿ ದಮ್ ಬಲ್ತಿದ ಟ್ರೈನ್ ಬತ್ತೊಡು. ಆ ಟ್ರೈನ್ ತಿಕ್ಕುಜಿ ಬೊಕ್ಕ ಕೂಡ ಹಾಫ್ ಆನ್ ಅವರ್ ಹಾಳಾಪುಂಡೆನ್ನ. ಪೊಲೀಸ್ ನಕಲು ಉಲ್ಲೇರ್ ಮೂಲು. ಓ ಮೈ ಗಾಡ್, ಟ್ರೈನ್ ಪತ್ತಿಯ ಯಾನ್. ಸೊ ಟೈಮ್ ಬರ್ತದೆ ಆರು
נא לא לשכוח חפצים אישיים ברכבת.
يرجى عدم ترك الأغراض الشخصية في القطار.
Please do not forget personal belongings on the train.
Central station ಬರೊಂದುಲ್ಲ, ಒಂದು ಸೆಂಟ್ರಲ್ ಸ್ಟೇಷನ್. ಸೊ ನನ್ನ ಮುಲ್ತುರ್ದು ಬೊಕ್ಕ ಬಸ್ ಬತ್ತೊಡು. ಮೂಲು ಆರೂವರೆ ಪಂಡ ಏಳುವರೆ, ಎಂಟುವರೆ, ಒಂಬತ್ತುವರೆ, ಊರುಡು ಪತ್ತು ಗಂಟೆ ಅಂದ್. ಊರುಡು ಎನ್ನ ಎಲ್ಯ ಮಗೆ ಸ್ಕೂಲು ಪೋದಾಂಡ್ ಎನಡ ಪಾತೆರುಜೆ ಕಾಂಡೆ. ಪಂಡ ದುಂಬು ಎಂಕಲೆಗ್ ಮರಿಯಲ ರಡ್ದು ದುಂಬು ಎಂಕಲೆಗ್ ದಾದ ಪಂಡ ರಡ್ಡ್ ಗಂಟೆ, ರಡ್ಡರೆ ಗಂಟೆ ಡಿಫರೆನ್ಸ್ ಇತ್ತುಂಡು ನಮ್ಮ ಇಂಡಿಯಾಗ್ಲಾ ಇಸ್ರೇಲಿಗ್ಲಾ. ಇತ್ತೆ ದಾದ ಪಂಡ ಇತ್ತೆ ಮೂಜರೆ ಗಂಟೆ ಡಿಫರೆನ್ಸ್ ಆತುಂಡು. ಸೊ ಎನ್ನ ಮಗೆ ಅವ್ಲು ಅಲ್ತ ಎಂಟು, ಎಂಟು ಕಾಲುಗು ಆಯಗ್ ವ್ಯಾನ್ ಬರ್ಪುಂಡು. ಆಯ ಒಂಜಿ ಎಂಟು ಕಾಲು ಪೋಪೆ. ಎಂಕಲ್ ತೂಲೆ, ಎಂಕಲ್ ಮೂಲು ಜೆಪ್ಪನಗ ಮುಲ್ತ ಇಸ್ರೇಲ್ದ ಒಂಜಿ ಪದ್ರಾಡ್ ಗಂಟೆ ಆಪುಂಡು. ಅವ್ಲು ಒಂಜಿ ರಡ್ಡ್ ಮೂಜಿ ಮೂಜರೆ ಆಪುಂಡು. ಸೊ ಆ ಮೂಜರೆ ಗಂಟೆದಪ್ಪಗ ಎಂಕ್ ಪಾತೆರೆಗ್ ಆಪುಜಿ. ಸೊ ಯಾನ್ ಇತ್ತೆ ವಿನಿಶಿಡ ಪಾತೆರ್ನು ಯಾಪಗೊರ ಪಂಡ ಒಂಜ ಶುಕ್ರವಾರ, ಶನಿವಾರ, ವಾರಡು ರಡ್ಡತ್ತನ ಮೂಜಿ ದಿನ ಮಾತ್ರ ಎಂಕ್ ವಿನಿಶ್ ತಿಕ್ಕುನು. ಬೇತೆ ದಿನ ಉಂಡತೆ ವಿನಿಶ್ ತಿಕ್ಕುಜೆ ಎಂಕ್ ಪಾತೆರ್ರೆಗ್. ಓಕೆ, ನಮ್ಮ ರೋಡ್ ಕ್ರಾಸ್ ಮುಲ್ಪನೆ ಮಲ್ಪುನಿನಿ. ದೇಗ್ ಪಂಡ ಎಂಕ್ ಯಾನ್ ವಿಶುಡ ವೈಶುಡ ಡೈಲಿ ಸುಮಾರು ಸರಿ ಪಾತೆರ್ಪೆ. ವಿನೀಶಿಡ ಮಾತ್ರ ವಾರಡ್ ಒಂಜಿ ರಡ್ಡ್ ಮೂಜಿ ದಿನ ಒಲ್ಲ ಪಾತೆರ್ಪೆನ ದಾನ್ಯ ಆತೆ. ಪಂಡ ಟೈಮಿಂಗ್ಸ್ ಪಂಡ ಯಾನ್ ಕಾಲ್ ಮಲ್ಪನ ಜೆತ್ತಿಪ್ಪೆ ಕೋಡೆ. ಯಾನ್ ಎನ್ನ ಮಗೆ ವಿಡಿಯೋ ಕಾಲ್ ಮಲ್ತ್ ಪನೊಂದುಲ್ಲೆ, ತುಲಾ ವಿನೀಶ್ ಎಂಚ ಜೈದೆ ಪಂದ. ಆ ಮಲ್ತ್ ಜೈದಿತ್ತೆ, ಅಂಚ ತೋಜ ಒಂದಿತ್ತೆ ಎಂಕ್. ಸೊ ಎಂಕ್ ವಿನೀಶ್ ಡ ಪಾತೆರ್ನ ಒಂಚೂರು ಅಪ್ರೂಪ ಆಪುಂಡು ಈ ಟೈಮುಗು. ಬೊಕ್ಕ ಮುಲ್ತ ಚಳಿಕ್ ಇನಿ ಒಂಚೂರು ಅಲ್ಪ ದೆಂಬು ದೆಂಬು ತೋಜೊಂದುಂಡು. ಮುಲ್ತ ಚಳಿಕುಂಡತೆ ಬೇಲೆ ದಾಲ ಬೊಡ್ಚಿ, ಸೀದಾ ಊರು ಪೋಯಿ ಪಂದಾಪುಂಡು. ಆಂಡ ನಮ್ಮ ಒಂಜೊಂಜಿ ಏಮ್ ಉಂಡತ, ಅವು ಏಮುನು ನಮ ಕಂಪ್ಲೀಟ್ ಮಲ್ಪೊಡುಂದಾಂಡ ನಮಕ್ ಉಂದು ಬೋಡು, ಎಂಚಿನ ಬೇಲೆ ಬೋಡೇ ಬೋಡು. ಅಂಚನೆ ನಿಕಲ್ನ ಸಪೋರ್ಟ್ ಪೂರ ಇತ್ತುಂಡ ಯಾನೊಂಜಿ ಡ್ರೀಮ್ ಉಡುಲ್ಲೆ. ಅವು ಡ್ರೀಮ್ ಆಯ್ನತ್ ಬೇಗ ಒಂಜಿ ರಡ್ಡ್ ವರ್ಷಡಾಂಡಲ ಕಂಪ್ಲೀಟ್ ಆಪುಂಡು ಪಂದೆನ್ನುವೆ ಯಾನ್, ನಿಕಲ್ನ ಮಾತ ಆಶೀರ್ವಾದೊಡು. ಬೊಕ್ಕ ನಿಕುಲ್ಲ ಪೂರ ಎನ್ನ ಅವು ದಾದ ಪಂದ್ ಇತ್ತೆ ಪನ್ಪುಜಿ ಯಾನ್, ಆಂಡ ನಿಕುಲ್ ಮಾತೆರ್ಲ ಯಾನ್ ಅವು ಮಲ್ತಿನೆಕ್ ನಿಕುಲ್ ಹ್ಯಾಪಿ ಆಪರ್. ಓಕೆ, ನಮ್ಮ ಬಸ್ ಬತ್ತುಂಡು. ಯಾನ್ತೆ ಬಸ್ಸುತ ಬಸ್ಸಿಗೆ ಬತ್ತೆ. ಮೂಲಿಂಚೆನೆ ಬಸ್ಸಿಗೆ ಪೋಪಿನಿ, ಟ್ರೈನ್. ಯಾನ್ ನಿಕಲ್ಡ ಪಾತೆರ್ ಪಾತೆರ್ದ್ ಬಸ್ ಪಂಚ್ ಮಲ್ಪರೆ ನೆನೆಪೆಜ್ಜಿ. ಪಂಚ್ ಮಲ್ತುಜಿಂದಾಂಡ ದಾದ ಆಪುಂಡು ಗೊತ್ತುಂಡೆ? ಚೆಕಿಂಗ್ ಚೆಕ್ ಮಲ್ಪರೆ ಬರ್ಪೆರತೆ, ಮಿಷಿನ್ ಪತ್ತೊಂದು ಬರ್ಪೆರ್. ನಮ್ಮ ಇಂಚ ಇಂಚ ದೀವೊಂದು ಪೋಪ, ಅದಗ ಐಟ್ ಸೌಂಡ್ಲ ಬರ್ಪುಜಿ, ಐಟ್ ರೈಟ್ ಮಾರ್ಕ್ ಬರ್ಪುಜಿ. ಅದಗ ನಮಕ್ ಐನೂರು ಶೆಕೆಲ್ ಫೈನ್ ಪಾಡುವೆರ್. ಅವು ಐನೂರು ಶೆಕೆಲ್ ಕೊಲ್ಪ ಕೊರ್ಪಿನ ಹಿಡ್ದು ಮಂಡೆಡ್ ನೆನೆಪು ದೀದ್ ಪೂರ ಪಂಚ್ ಮಲ್ಪುನ ಬೆಟರ್ ಅತೆ. ಸೊ ಅಂಚ ನಾನು ಇತ್ತೆ ಬೇಲೆಗ್ ಪೋಂಡ ಮಧ್ಯಾಹ್ನ ರಡ್ಡ್ ಬಾಳೆಹಣ್ಣು ಪತೊಂಬೈದೆ, ಅವು ತಿಂದು ಬೊಕ್ಕ ಬೊಕ್ಕ ಎಂಚಿನ ಮಲ್ಪುನು, ಬೊಕ್ಕ ಕಂಟಿನ್ಯೂ ಬೇಲೆ ಮಲ್ಪುನು ಅಂಚ. ಓಕೆ, thank you. ಬೊಕ್ಕ ತಿಕ್ಕಗ ಒಂತೆ ಲೇಟ್ ಆತ್. ಫ್ರೆಂಡ್ಸ್, ಮುಲ್ತುಲೆ ಅಕಲ್ ಮಾತೆರ್ಲ ಕಂಪೌಂಡ್ ಪೂರ ಮಲ್ಪುಜೆರ್ ಬಿಲ್ಡಿಂಗ್. ತುಲೆ ಇಂಚ ಒಂಜಿ ಗಿಡ ಬರ್ಪುಂಡು. ಅವು ಗಿಡ ತೂವರೆಗ್ ಪಂಡ ಅವು ಕಟ್ಟಿಂಗ್ ಅಂಚ ಇಪ್ಪುಂಡು, ಪ್ರೂನಿಂಗ್ ಪನ್ಪೆರತೆ, ಪ್ರೂನಿಂಗ್ ಮಲ್ಪೆರ್. ಪೂರ ಅಕಲ್ನ ಕಂಪೌಂಡ್ಲೆಗ್ ಪೂರ ಉದ್ದಗ್ ಅಂಚನೆ ಮಲ್ತುದು ದೀಪೆರ್ ಅಕುಲು. ಅಕಲೆಗ್ ಕಂಪೌಂಡ್ ಅಗತ್ಯನೇ ಬೂರುಜಿ. ಸೊ ಯಾಂತೆ ಬೇಲೆಗ್ ಬತ್ತೆ. ಬೊಕ್ಕ ಎಂಕುಲು ಚಳಿಕ್ ಮಾತೆರ್ಲ ಕೋಡೆ ಎಂಕ್ ಕಮೆಂಟ್ ಪಾಡ್ದಿತ್ತೆರ್ ಹುಷಾರಾದಿಪ್ಪುಲೆ ಪಂದ್. ಎಂಕುಲು ಇಂಚ ಶೂಸ್ ಪಾಡುವ, ಅದೇ ಪಂಡ ನೀರು ನೆಟ್ ರಟ್ಟುಜಿ. ಬೊಕ್ಕ ಏನ ಪಂಡ ನೀರು ಬತ್ತುಂಡಲ ಮಿತ್ತ್ ಬತ್ತುಂಡಲ ಅವು ತಿತ್ತು ಪೋಪುಂಡು. ನನ ನೆಕ್ಸ್ಟ್ಗ್ ಒಂತೆ ನನ ಒಂತೆ ಜನವರಿ ಫೆಬ್ರವರಿಗೆ ಆನಗ ಎಂಕುಲು ಇಡೇ ಮುಟ್ಟದ ಶೂಸ್ ಪಾಡುವ. ಅದಗ ಎಂಕಲೆಗ್ ಸ್ನೋ ಪೂರ ಬೂರ್ದಿಪ್ಪುಂಡು. ಅದಗ ಎಂಕಲೆಗ್ ಪಂಡ ಆತ್ ಮಸ್ತ್ ಚಳಿ ಆಪುಂಡು. ಇತ್ತುಂಡು ಆರ್ ತೀರ್ ಪೋಪೆರ್, ನನ ರಡ್ಡ್ ಜೋಕುಲ್ನ ಪೂರ ಎನ್ನ ಮಂಡೆಗ್ ಬೂರುಂಡು ಪಂಡುದು. ಸೊ ಬೆಂಗ್ಳೂರು ಪೋಯಿ ಬೊಕ್ಕಲ ಯಾನ್ ವೀಡಿಯೋ ಕಾಲ್ ಮಲ್ತಿತ್ತೆ. ಆರ್ ವೀಡಿಯೋ ಕಾಲ್ಡ್ ಪನ್ನಿ ಆತೆ ಬೊಡ್ಚಿ ಎಂಕ್ ಆರ್ ಪೊಲ್ಲಿ ಪೊಲ್ಲಿ ಪಂದ್ ಲೆಪ್ಪುನು, ಬೊಡ್ಚಿ ಬರೊಡ್ಚಿ, ವಿಷಯ ದಾದ ಪಂಡ ಮಸ್ತ್ ಕಷ್ಟ ಉಂಡು, ಎಂಕ್ ಮಸ್ತ್ ಖರ್ಚಿ ಉಂಡು, ಈ ಬರೊಡ್ಚಿ ಪಂದ್. ಆ್ಯಕ್ಚುಲಿ ಯಾನ್ ಇಡೆ ಬೈದಿನಿ ನಿಜ ಪನೊಡಾಂಡ ಎನ್ನ ಜೋಕ್ಲೆಗೋಸ್ಕರ ಅತ್ತ್. ಪಂಡ ಎನ್ನ ಹಸ್ಬೆಂಡ್ ತಿಂಗೊಲು ತಿಂಗೊಲುಗು ಐನ್ ಸಾವಿರ ಆಜಿ ಸಾವಿರ ಅರೆಗ್ ಮೆಡಿಸಿನ್ ಖರ್ಚಾವೊಂದಿತ್ತುಂಡು. ಆ ಖರ್ಚು ಸರಿ ತೂಗಿಸವರೆ ಎಂಕ್ ಏರ್ಲ ಹೆಲ್ಪು ಅವಡ್ ಏರ್ಲ. ಸೊ ಬೊಕ್ಕ ಎಂಕಲೆಗ್ ಎಂಕಲೆಗ್ ನಾಲ್ ಜನಕ್ ಬಂಜಿಗ್ ತಿನ್ಪಿನ ಪೂರ ಮಸ್ತ್ ಸಮಸ್ಯೆ ಆದಿತ್ತುಂಡು. ಸೊ ಅಂಚ ನಮಕ್ ಕೈಕಾರ್ ಗಟ್ಟಿ ಇಪ್ಪನಗ ನಮ್ಮ ಒರಿಯಡ ದಾಯೆ ಕೇನೊಡು ಪಂದ್ ಎನ್ನ ಪ್ರಕಾರೊಡು ಯಾನೇ ಥಿಂಕ್ ಮಲ್ತುದು ಯಾನೇ ಬತ್ತಿನಿ ಇಡೆಗ್. ಅವು ಆಜಿ ತಿಂಗೊಲು ಇಡೆ ಬತ್ತುದು ಯಾನ್ ಏತ್ ಕಷ್ಟ ಬುಡ್ತೆ ಪಂದುಂಡತೆ ಏರೆಗ್ಲ ಗೊತ್ತಿಜ್ಜಿ.
ಯಾನ್ ಡೆಲ್ಲಿ ಬತ್ತುದು ಡೆಲ್ಲಿಡ್ದ್ ಬೊಕ್ಕ ಎನ್ನ ಇಂಟರ್ವ್ಯೂಗು ಎನ್ನ ಹಸ್ಬೆಂಡ್ ಜೋಕುಲು ಪೂರ ಬೈದಿತ್ತೆರ್. ಅದಗ ಎಂಕಲೆ ಟಿಕೆಟ್ ಕಾಸ್ ಇತ್ತುಜಿ. ಯಾನ್ ಎನ್ನ ಹಸ್ ಕಂಡನಡ ಪಂಡೆ, ಜೋಕುಲು ಬರ್ಪಿನ ಬೊಡ್ಚಿ, ಒರಿಯೇ ಬಲೆ ಪಂದ್. ಅರೆಗ್ ಶುಗರ್ ಪೇಶೆಂಟ್, ಅರೆಗ್ ಗಡಿ ಗಡಿ ಪಡ್ಕೆಗ್ ಪೂರ ಪೋನಗ ಬಾಲೆನ್ ಏರ್ ತೂವೊಂಬಿನಿ, ಆಯೆ ಬರೊಡೆ ಆಪುಂಡು ಪಂದ್ ಬೊಕ ವಿಶುನ್ಲ ಲೆಸೊಂದು ಬತ್ತೆರ್ ಆರ್. ಅಂಚ ಅಕಲೆನ್ ಯಾನ್ ನಿಜಾಮುದ್ದೀನ್ಗ್ ಪೋದು ಬುಡ್ದು ಪೂರ ಬರ್ನಗ ಉಂಡತೆ, ಅವು ನಮ್ಮ ಫೀಲಿಂಗ್ ಪನ್ರೆಗ್ ಆಪುಜಿ, ಎಂಚಿನ ಎಂಚ ಆದಿತ್ತುಂಡು ಪಂಡುದು. ಬೊಕ್ಕ ಇಡೆಗ್ ಬತ್ತುದು ನಮಕ್ ಮೂಲು ಮುಲ್ತ ಕಷ್ಟ ಏತ್ ಪಂಡ, ನಮಕ್ ಮುಲ್ತ ಲ್ಯಾಂಗ್ವೇಜ್ ಬರ್ಪುಜಿ. ನಮನ್ ಕೊನೊದು ಒಂಜಿ ಅಜ್ಜಿನೊಟ್ಟು ಬುಡ್ದು ಬುಡ್ಪೆರ್. ನಮಕ್ ಮುಲ್ತ ಲ್ಯಾಂಗ್ವೇಜ್ ಬತ್ತಿಪ್ಪುಜಿ, ಒಂಜಿ ಅವು ಟೆನ್ಷನ್. ಬೊಕ್ಕೊಂಜಿ ದಾದೆ ಪಂಡ, ಇಲ್ಲಗ್ ಫೋನ್ ಮಲ್ಪುನು, ಫೋನ್ ಮಲ್ತುದು ಫೋನ್ ಕಟ್ ಮಲ್ತ್ ಬುಡ್ಪಿನಿ. ಫೋನ್ ಮಲ್ಪುನು, ಬುಲ್ಪುನು, ಒಂತೆ ಬುಲ್ತುದು ಆಯಿ ಬೊಕ್ಕ ಬೊಕ್ಕ ಕೂಡ ರಿಟರ್ನ್ ಕಾಲ್ ಮಲ್ಪುನು. ಅರ್ನ ಬಾಲೆದ ಸ್ವರ ಕೇನ್ನಗ ಉಂಡತೆ ಜೋರು ಬುಲ್ಪುನು. ಬೊಕ್ಕ ಒಂಚೂರು ಎಂಕ್ ಯಾನೆ ಸಮಾಧಾನ ಮಲ್ತುದು ಬೊಕ್ಕ ಕೂಡ ಕಾಲ್ ಮಲ್ತ್ ಪನ್ಪಿನಿ, ಅವು ರೇಂಜ್ ಇತ್ತುಜಿ, ಅವು ನೆಟ್ವರ್ಕ್ ಇತ್ತುಜಿ ಪಂದ್. ಅಂಚ ಅಂಚ ಪೂರ ಇತ್ತೆ ಪಿರವುದ ಎನ್ನುನಗ ಉಂಡತೆ, ಓಕೆ ನಮ ಒಂಜಿ ರೇಂಜ್ ಇತ್ತೆ ಪೂರ ಎನ್ನುನಗ ಉಂಡತೆ. ಇತ್ತೆ ಪಂಡ ಫ್ರೆಂಡ್ಸ್ ಫ್ಯಾಮಿಲಿ ಪೂರ ಜನಲ ಕೈತಲ್ ಬೈದೆರ್. ದಾಯೆ ಪಂಡ ಒಂಜಿ ರೇಂಜ್ ನಮ ಮೇಂಟೆನೆನ್ಸ್ ಮಲ್ದ ಪಂಡ ಒಂಜಿ ನಮ್ಮ ನಮ್ಮ ಬೆನ್ಪಿನ ಆವಡ್, ನಮ ಈನಾಂಡಲ ಮಲ್ತೊಂದು ಪೋಪಿನ ಆವಡ್. ಅಂಚೆನೆ ಯಾನ್ ಸ್ಟಾರ್ಟಿಂಗ್ ಇಡೆ ಬರ್ನಗ ಮಾತೆರ್ಲ ಎಂಕ್ ಪನೊಂದಿತ್ತೆರ್. ಪಂಡ ಎಂಕುಲ ಎನ್ನ ಹಸ್ಬೆಂಡ್ಗ್ಲ ಮಸ್ತ್ ಏಜ್ ಡಿಫರೆನ್ಸ್ ಉಂಡು. ಪಂಡ ಎಂಕುಲು ಅರೇಂಜ್ ಮ್ಯಾರೇಜ್, ಎಂಕಲ್ನ ಪ್ಯೂರ್ಲಿ ಅರೇಂಜ್ ಮ್ಯಾರೇಜ್. ಅಂಚ ಮಸ್ತ್ ಜನ ಎಂಕಲೆಗ್ ಪನೊಂದಿತ್ತೆರ್, ಆಲ್ ನನ ಊರು ಬರ್ಪುಜಲ್, ಆಲ್ ಅಂಚ ಇಂಚ ಪಂದ್. ಆಂಡ ಟೆನ್ ಇಯರ್ಸ್ಡ್ ಯಾನ್ ಎನ್ನ ಜೋಕ್ಲೆನ್ ಎನ್ನ ಕಂಡನನ್ ಪೂರ ತೂವೊಂದಿನ ಮಾತ ಎಂಕಲ್ನ ನೇಬರ್ಸ್ ಫ್ಯಾಮಿಲಿ ಪೂರ ತೂದು ಅಕಲೆಗ್ ಪೂರ ಮಸ್ತ್ ಎನ್ನ ಮಿತ್ತ್ ಮಸ್ತ್ ನಂಬಿಕೆ. ಇತ್ತೆ ಪೂರ ಪೂರ ಜನಲ ಕೈತಲ್ ಬೈದೆರ್. ದುಂಬು ಪೂರ ಎಂಕಲ್ಡ ಪಾತೆರೊಂದಿತ್ತುಜೆರ್. ದೇಗ್ ಪಂಡ ನಮ ಒಯ್ಕ್ಲಾ ಕೇನುವನ ದಾದನ ಪಂದ್. ಉಂದು ನಿಕಲ್ನಲ ಪೂರ ಫ್ಯಾಮಿಲಿಡ್ ಆವಡ್ ನೇಬರ್ಸ್ಡ್ ಪೂರ ನಡಪುನನೆ ನಿಕುಲು ತೂದಿಪ್ಪರ್. ಕೆಲವೊಂಜಿ ಜನಕುಲು ಹೆಲ್ಪ್ ಮಲ್ಪೊಡಾಂಡ ಟಿವಿಡ್ ಪೇಪರ್ಡ್ ಬರೊಡು ಪಂದ್ ಎನ್ನುದಿಪ್ಪೆರ್. ಇತ್ತೆ ನೇಬರ್ಸ್ಡ್ ಏತ್ ಬೋಡಾತ್ ಕಾಸು ಇತ್ತುಂಡಲ ಅಕುಲು ಒಂಜಿ ಕೈ ದೆರ್ತುದು ಏರ್ಲ ಕಾಸು ಕೊರ್ಪುಜೆರ್. ದಾಯೆ ಗೊತ್ತುಂಡೆ? ಅವು ಟಿವಿಡ್ ಬತ್ತುದು ಆಯೆ ಕೊರಿಯೆ ಪಂದ್ ಆಯಿ ಬೊಕ್ಕ ಒಟ್ಟಾರೆ ಅಕಲೆಗ್ ಒಂಜಿ ಪುದರ್ ಬರೊಡು. ಇತ್ತೆ ಪೂರ ಊರುಡು ಪೂರ ಹೆಲ್ಪ್ ಮಲ್ಪುನ್ ಪೂರ ಅತ್ ದುಂಬಾಂಡಲ ಹೆಲ್ಪ್ ಮಲ್ಪುನ್ ಪಂಡ ಅಂಚ ದಾದೆ ಪಂಡ ಅಕಲೆಗ್ ಊರುಡು ಉಂದು ಏರೆಗಾಂಡಲ ಹೆಲ್ಪ್ ಮಲ್ತುಂಡ ಅವು ಪೇಪರ್ಡ್ ಟಿವಿಡ್ ಒಂಜಿ ಪತ್ತ್ ಜನ ಗೊತ್ತಾವೊಡು ಅಂಚ ಪೂರ ಹೆಲ್ಪ್ ಮಲ್ಪುನಕುಲು ಪೂರ ಉಪ್ಪುವೆರ್. ಇತ್ತೆಲ ಉಲ್ಲೆರ್, ದುಂಬುಲ ಇತ್ತೆರ್. ಅಂಚ ಕೈದೆರ್ತುದು ಓ ಎನ್ನ ನೇಬರ್ಗ್ ಕಷ್ಟ ಉಂಡು ಒಂಜಿ ಪತ್ತ್ ಕಿಲೋ ಆಂಡಲ ಅರಿ ಕೊರ್ಕ ಪನ್ಪಿನ ಬರ್ಪಿನಿ ಸಾವಿರೊಡು ಒಂಜೆ ಜನಕ್, ಏರೆಗ್ಲ ಬರ್ಪುಜಿ. ಐಟ್ ಏರ್ಲ ಇಪ್ಪೆರ್ ಪಂಡ್ರೆ ಆಪುಜಿ. ಅಂಚ ಆತ್ ಕಷ್ಟದ ಜೀವನ ಏರೆಡಲ ಕೇನು ಬೊಡ್ಚಿ. ಬೊಕ್ಕ ಒಂಜಿ ವಿಷಯ ಯಾನ್ ಎನ್ನುನು, ನಮಕ್ ದೇವೆರ್ ಕೈಕಾರ್ ಕೊರ್ತೆರಿಂದಾಂಡ ನಮ ಕೈಕಾರ್ ನಮಕ್ ಗಟ್ಟಿ ಕೊರ್ತೆರಿಂದಾಂಡ ನಮ ಬೆನದು ನಮ್ಮ ಕಣನ ಜೋಕ್ಲೆನ್ ಪೂರ ತಾಂಕೊಡು ದಕ್ಕುನ್ಲ ಅತ್ತ್ ಅವತ್ತಂದೆ ಬುಡೋದಿ ಕಷ್ಟ ಬತ್ತುಂಡ ಕಣನೆ ಕಣನ ಕಷ್ಟ ಬತ್ತುಂಡ ಬುಡೋದಿ ಅವಕ್ ಆವೊಡೆ. ಓಕೆ, ಇನಿ ಯಾನ್ ಈತ್ ಪಾತೆರ ಪನ್ಪೆ, ಬೊಕ್ಕ ನಮ ನೆಕ್ಸ್ಟ್ ಎಲ್ಲೆದ ವೀಡಿಯೋ ತಿಕ್ಕುಗ. ಓಕೆನಾ? ಬಾಯ್, thank you.